ಮಹೇಶ್ ತಿಮ್ಮರೋಡಿಯವರೇ ಸ್ಪಷ್ಟಪಡಿಸಿ ಆತ ನಪುಂಸಕನೋ ಇಲ್ಲ ಕಾಮುಕನೋ ಸ್ಪಷ್ಟಪಡಿಸಿ ಇವತ್ತು ನಮ್ಮ ಪ್ರಗತಿಪರರೆಲ್ಲ ಸ್ವಂತ ಸಿಟ್ಟಿನಿಂದ ಬೀದಿ ಇಳಿಲಿಕ್ಕೆ ಮಾತಾಡಲಿಕ್ಕೆ ಒಬ್ಬ ಮುಸಲ್ಮಾನೇ ಪ್ರಚೋದನೆ ಮಾಡಬೇಕಾಯಿತು ಯಾವ ಹಿಂದೂಗಳ ಮೇಲೆ ದಾಳಿ ದಾಳಿ ಅಂತ ಇದ್ರೆ ಆ ಹಿಂದೂ ದೇವರು ಅಥವಾ ಮಂಜುನಾಥ ಜೀತ ಕೊಳಪಟ್ಟಿದ್ದಾನೆ ಮಂಜುನಾಥ ಯಾರ ಕಪಿ ಇದ್ದಾನೆ ಅದ್ರ ಬಗ್ಗೆ ಮಾತಾಡಿ ಮತ್ತೆ ಅಲ್ಲಿಯ ಸಾವಿರಾರು ಕುಟುಂಬಗಳು ಭೂಮಿ ಕಳ್ಕೊಂಡವರು ಅತಂತ್ರ ಆದವರು ಅವ್ರಲ್ಲ ನೆಕ್ಸ್ಲೆಟ್ಗಳಂತೆ ಅವ್ರೆಂಗೆ ನೆಕ್ಸ್ಲೈಟ್ ಆಗ್ಬಿಡ್ತಾರೆ ಬಡ್ಡಿ ದಂಧೆಗೆ ಬಲಿಯಾದಂಥವ್ರು ಜೀವ ಕಳ್ಕೊಂಡಂಥವ್ರು ಮನೆಮಾರುಗಳನ್ನ ಕಳ್ಕೊಂಡಂಥವ್ರು ಕುರಿಗಳನ್ನು ಕಳ್ಕೊಂಡಂಥವ್ರು ಇವರು ಮತಾಂತ್ರಿಗಳಂತೆ ಇದು ಇವರ ಹಿಂದೂ ಪ್ರೇಮ ಇದು ನೋಡಿ ಇವರ ಹಿಂದೂ ಪ್ರೇಮ ನಿಮ್ಗೆ ಗೊತ್ತಾಗ್ತದೆ ನಾನು ಯಾರ ಬಗ್ಗೆ ಹೇಳ್ತಾ ಅಂತ ಧರ್ಮಸ್ಥಳದ ಸೌಜನ್ಯ ಗೌಡ ಸೌಜನ್ಯ ಗೌಡ ವಿಚಾರದಲ್ಲಿ ಈ ನಾಯಿಗಳು ಸ್ಟಾರ್ಟ್ ಆಗ್ತಾ ಬರ್ತಾ ಇದಾವೆ ಅಲ್ಲಿ ಬಿಸ್ಕೆಟ್ ಎಸ್ತಿಲ್ಲ ಅಷ್ಟೇ ಅಲ್ಲಿಂದ ಬಿಸ್ಕೆಟ್ ಎದ್ದ ತಕ್ಷಣ ಬುಗಳ್ತವೆ ಅಂತ ನಾನು ಹೇಳಿದೆ ಈ ಹೊಸ ನಾಯಿಗಳು ಬಂದು ಫಸ್ಟ್ ಹೋಗೋ ಏನೋ ಗೊತ್ತಿಲ್ಲ ಬೇರೆ ನಾಯಿಗಳು ಬಂದಿದ್ದಾವೆ ಎಲ್ಲ ಕುತ್ಕೊಂಡು ಅವನೊಬ್ಬ ಪುಂಗ್ಳ ಇದನ್ನ ಪುಂಗ್ರಾಜ ಅದೆಲ್ಲ ಮಂಗಳೂರು ಆ ಕಡೆ ಎಲ್ಲ ಭಾಷಣ ಬಿಕ್ಕೊಂಡು ದೊಡ್ಡ ಮಾಡ್ತಲ್ಲ ಅಯ್ಯೋ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರ ಲಕ್ಷಾಂತರ ಜನ ಬರುವ ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಆಗ್ತಾ ಇದೆ ಆದ್ರೂ ಮುಸಲ್ಮಾನರು ದಾಳಿ ಮಾಡ್ತಾವ್ರೆ ಸುಮ್ಮನೆ ಇದಿರಲ್ಲ ಏನ್ ಮಾಡ್ಬೇಕಾಯ್ತು ಏನ್ ದಾಳಿ ಮಾಡ್ತಾವ್ರೆ ಸುಮ್ಮನೆ ಇದಿರಲ್ಲ ಅಂತ ಹೇಳಿ ಮುಸಲ್ಮಾನರು ಮುಸಲ್ಮಾನ ದಾಳಿ ಮಾಡ್ತಾವ್ರೆ ಇಡೀ ದೇಶಾದ್ಯಂತ ಮಾನ ಆಗ್ತಾ ಇದೆ ಅಂದ್ರೆ ನೀವು ಯಾಕಿನ್ನೂ ದೊಣ್ಣೆ ಕಲ್ ಕಲ್ತಗೊಂಡಿಲ್ಲ ಎಷ್ಟು ಜನ ಜಾಸ್ತಿ ದೊಣ್ಣೆ ಕಲ್ತಾ ಹೋಗ್ತಾರೆ ನಂಗೆ ಅಷ್ಟು ಉಂಡಿ ತುಂಬತಾ ಇದೆ ಅಂತ ಅರ್ಥ ಸಾಹೇಬ್ರಿಗೆ ಅಲ್ವಾ ಹೇಳಿ ಶುರು ಮಾಡಿದ್ದಾನೆ ಯಾಕಪ್ಪ ಸೌಜನ್ಯ ಹಿಂದೂ ಆಗಿರಲ್ವಾ ಸೌಜನ್ಯ ಗೌಡ ಗೌಡ್ರು ಹಿಂದೂ ಅಲ್ಲ ಹಂಗಾರೆ ಸೌಜನ್ಯ ಗೌಡನವರು ಹಿಂದೂ ಆಗಿರ್ಲಿಲ್ವಾ ಅದ್ರ ಬಗ್ಗೆ ಮಾತಾಡಕ್ಕಾಗಲ್ವ ನಿಂಗೆ ಯಾವತ್ತು ಈ ಹೊಡೆ ಬಂದ್ಬಿಟ್ಟೆಲ್ಲ ಏನ್ ದಾಳಿಯಾಗಿದೆ ಇವನು ಹೇಳ್ತಾನೆ ಹಿಂದೂ ಶಬ್ದ ದಾಳಿ ಆಗ್ತದೆ ಅಂತ ಹಂಗೆ ಅದು ಮಂಜುನಾಥನೇ ಕೂತ್ಕೊಂಡು ಜೀತಕ್ಕೆ ಕೊಳ್ಪಟ್ಟವನಲ್ಲ ಮಂಜುನಾಥನ್ಗೆ ಕೈಕಾಲಿಗೆ ಚೈನ್ ಹಾಕ್ಬಿಟ್ಟು ಹೇಳ್ದಂಗೆ ಕೇಳ್ಕೊಂಡ್ ಬಿದಿರ್ಬೇಕು ಅಷ್ಟೇ ನೀನು ಅಂತೇಳಿ ಕಟ್ ಹಾಕಿಬಿಟ್ಟು ಇಟ್ಕೊಂಡಿರಲ್ಲ ಅವ್ನ ಕುಂತರೋ ಜಾಗನೇ ಬುಡನೆ ಅವನಲ್ಲ ಹಿಂದೂಗಳದಲ್ಲ ಅದು ಯಾ ಹಿಂದೂ ಹಿಂದೂನ್ ಬಿಡ್ಕೊತ ಇದೆಯಲ್ಲಪ್ಪಾ ಮಂಜುನಾಥ ಕೂತ್ಕೊಂಡವನಲ್ಲ ಆ ಬುಡನೆ ಇಂದುಲ್ಲ ಅದಕ್ಕೆ ಹೇಳಿದ್ದು ಮಂಜುನಾಥನ ಕೈಕಾಲು ಕಟ್ಟಿ ಹಾಕಿ ಜೀತಕ್ಕಿಟ್ಕೊಂಡು ದುಡ್ಸ್ಕೊತಾ ಇದಾರೆ ಅಲ್ಲಿ ದೊಡ್ಡ ಮಡದ ದುಡ್ಸ್ಕೊತ ಇದಾರೆ ಅದ್ರ ಬಗ್ಗೆ ನಿಂಗೆ ಧೈರ್ಯ ಇದ್ರೆ ಮತ್ತೆ ಏನಿದೆ ಮಹೇಶ್ ತಿಂಬ್ರೋಡಿ ಅವರೇ ನೀವ್ ಹೇಳಿದ್ರಲ್ಲ ಅವ್ನು ಮಾತಾಡಿದ ತಕ್ಷಣ ಕೌಂಟರ್ ಕೊಡ್ತೀರಾ ನೀವು ಇನ್ ಯಾವ ಉಚ್ಚಿನಾಗಿ ಬರ್ತಾ ಇದ್ದಾನೆ ಅಯೋಗ್ಯ ಇವರು ಅದೇ ನಿಮ್ದೇ ಡೈಲಾಗ್ ಇದೆಯಲ್ಲ ತುಂಬಾ ಚೆನ್ನಾಗಿ ಹೇಳಿದ್ರಿ ಈ ಕ್ಷಣಕ್ಕೂ ನಾನು ಹೇಳ್ತೀನಿ ಸೌಜನ್ಯ ಗೌಡಳ ಕೇಸ್ ಏನಾದ್ರು ಸ್ವಲ್ಪ ಜೀವಂತ ಹೋಗಿದ್ರೆ ಗಟ್ಟಿ ನಿಂತಿದ್ರೆ ಅದು ತುಂಬಾ ಬದ್ಧತೆಯಿಂದ ಮಹೇಶ್ ತಿಮ್ರೋಡಿ ಅವರೇ ಗಟ್ಟಿದುನಿ ಎತ್ತ ಎರಡನೇ ಮಾತೇ ಅಲ್ಲ ಯಾವ ಒಕ್ಕಲಿಗರ ಸಂಘ ಇರ್ಬೋದು ಒಕ್ಕಲಿಗರ ಮಠಗಳಿರ್ಬೋದು ಯಾರು ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ ಮುಂದೆ ಮಾತಾಡೋಣ ನಾನು ಹೇಳ್ತೀನಿ ನೆಕ್ಸ್ಟ್ ಈ ವಿಚಾರದಲ್ಲಿ ಇವತ್ತು ಅವರು ನಾವು ಅನ್ಕೊಂಡಿದ್ವಿ ಇವರೆಲ್ಲ ಎಂಬತ್ತರ ದಶಕದಿಂದ ಹಿಂದುತ್ವದ ನಾಯಕರು ಆ ಭಾಗದಲ್ಲಿ ಹಿಂದುತ್ವವನ್ನು ಕಟ್ಟಿ ಬೆಳೆಸ್ತವ್ರು ಅಂತಾರೆ ನಾವು ಅಂದ್ಕೊಂಡಿದ್ವಿ ಈ ಒಂದು ಸುರಿ ಬೆಲೆ ಹೇಳ್ತಾವೆ ನಿಮಗೆ ಇಲ್ಲ ನೀವೆಲ್ಲ ಸಾಬ್ರು ಅಂತ ಹೇಳ್ತಾವೆ ಸಾಬ್ರೂ ಹೇಳಿದ್ನಲ್ಲ ದಾಳಿ ಮಾಡ್ತವ್ರು ಯಾರು ಈಗ ಇದು ಈ ಮಟ್ಟ ಈ ವಿಚಾರದಲ್ಲಿ ದೊಡ್ಡ ಮಟ್ತಾ ಇಲ್ಲಿ ದುನಿಯತ್ತಿದ್ದರು ತಿಮ್ರೋಡಿಯವರು ತಿಮ್ರೋಡಿಯರ ಅನುಯಾಯಿಗಳು ಮತ್ತೆ ಗಿರೀಶ್ ಪಟ್ಟಣದವರೆಲ್ಲ ಇವ್ರಿಗೆ ಹೇಳ್ತಾವನೆ ಸಾಬರು ಬಂದ ದಾಳಿ ಮಾಡ್ತಾವ್ರೆ ಅಥವಾ ಇವರು ಮಾಮೂಲಿ ಇವ್ರ ಇವ್ರ ಛಲಗಳೆಲ್ಲ ಮಾತಾಡ್ತಾರಲ್ಲ ಈ ತರ ನಮ್ತರ ಸ್ವಲ್ಪ ಸೌಹಾರ್ದತೆ ಪ್ರಗತಿ ಪರತೆ ಮಾತಾಡೋರಿಗೆ ಇವರೆಲ್ಲ ಕೊಡ್ತಾರೋ ಅಂತ ಅರ್ಥದ ಮಾತಾಡ್ತಾರಲ್ಲ ಬಹುಶಃ ತಿಂಬ್ರೋಡಿಯವರು ಅದೇ ಅರ್ಥದಲ್ಲಿ ಹೇಳ್ತಾವ ಇವನು ಅದೇ ಅರ್ಥದಲ್ಲಿ ಆದ್ರೆ ತಿಂಬ್ರೋಡಿಯವ್ರು ನೀವು ಹೇಳ್ತೀರಾ ಆತ ನಪಂಸಕ ಪ್ರಚಾರಕರು ಮನೆಗೆ ಹೋದ್ರೆ ಬೆಳಿಗ್ಗೆಯವ್ರ ಹಿಂಚಿನೇ ಇರಲ್ಲ ಅಂತ ಇದು ಸ್ಪಷ್ಟಪಡಿಸಿ ನಪಂಸಕನ ಕಾಮಾಂದನ ಒಂದು ಎರಡನೇದಾಗಿ ಇಲ್ಲಿ ಸೌಜನ್ಯ ಮಾತ್ರ ಹೆಣ್ಮಗಳ ಅವ್ರು ಯಾರು ಹೆಣ್ಮಕ್ಳಲ್ವಾ ಹೆಣ್ಮಕ್ಳಲ್ವಾ ನಿಮಗೆ ಗೊತ್ತಿತ್ತಾನೆ ನೀವು ಹೇಳ್ತಿರಲ್ಲ ಹತ್ತು ವರ್ಷದಿಂದ ಬಂದ ದುಡ್ಡಿಸ್ಕಂಡ ಅವ್ನು ಯಾರೋ ಅವ್ನು ಹೇಳ್ತಾರಲ್ಲ ಏನೋ ಏನೋ ಶೀಖರ ಪ್ರಭು ಅಂತ ಯಾರ ಜೊತೆ ಬಂದ ದುಡ್ಡು ಕೊಟ್ಟೆ ನಾನು ಅಂತ ಹೇಳ್ತಿರಲ್ಲ ನೀವು ಯಾಕೆ ಶಿಷ್ಯ ಸುಮ್ಮಿದ್ರಿ ಇವ್ನು ಪುರಾಣ ಗೊತ್ತು ಅಂತ ಹೇಳ್ತಿರಲ್ಲ ಪುರಾಣ ಗೊತ್ತಿದ್ದು ಯಾಕೆ ಸುಮ್ಮನಿದ್ರಿ ಭಯನಾ ನಿಮಗೆ ಮಾತಾಡೋಕೆ ಅವನ ಬಗ್ಗೆ ನೀವು ಶಿಷ್ಯ ಶಿಷ್ಯಂದ್ರಿ ಭಯನಾ ನೀವೇ ಹೇಳ್ತಾ ಇದ್ರಲ್ಲ ಅವನ ಬಗ್ಗೆ ಗೊತ್ತು ಪ್ರಚಾರ ಕ್ರಮನೆ ಹೋದ್ರೆ ಅವ್ರು ಹೆಂಡತಿನೇ ಇರಲ್ಲ ಅಂದ್ರೆ ಏನರ್ಥ ಇದು ಏನರ್ಥ ದೊಡ್ಡ ಮಾಡ್ತಾ ಸ್ಪಷ್ಟಪಡಿಸ್ಬೇಕಲ್ಲ ನಿಮ್ಗೆ ತನೇ ಗೊತ್ತಿರೋದು ವಿಚಾರ ನಿಮ್ಗೇನಕ್ಕೆ ನಿಮ್ಮ ಅನುಯಾಯಿಗಳಿಗೆ ಭಯನೇನಾದ್ರು ಅವನು ಇಂಡೈರೆಕ್ಟಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು ಸಾಬ್ರು ಅಂತ ಹೇಳ್ತಾ ಅವನು ಸಾವ್ರ್ ದಾಳಿ ಮಾಡ್ತಾವ್ರಿ ನಾವು ಅನ್ಕೊಂಡಿದ್ದೆ ಇಲ್ಲ ನೀವು ಅವ್ರಿಂದ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿದ್ರು ಹೇಳ್ಬಿಟ್ಟು ಅಂದರೆ ಇವನ ಕಚ್ಚೆ ಪುರಾಣ ಗೊತ್ತಾಗ್ಲಿಕ್ಕೆ ಅಥವಾ ಪಂಸಕನೋ ಕಚ್ಚೆನೋ ಮತ್ತೊಂದೋ ಗೊತ್ತಿಲ್ಲ ನನಗೆ ಇವನು ಬಣ್ಣ ಬೈಲ ಸಹ ಪಾಪ ಸೌಜನ್ಯ ಅಂತಲೇ ಬರ್ಬೇಕಾಯ್ತಲ್ವಾ ಸೌಜನ್ಯ ಹೇಳಿ ಸೌಜನ್ಯ ದೇವಿ ಸೌಜನ್ಯ ದೇವಿನೇ ಸಹ ಮಾತಾಡಲಿಲ್ಲ ನೀವು ಇರ್ಲಿ ನಾನು ಅದೇ ಹೇಳೋದು ಈ ಕ್ಷಣಕ್ಕೂ ಹೇಳ್ತೀನಿ ತಿಮ್ರೋಡಿಯವರೇ ಇವತ್ತು ಸೌಜನ್ಯ ಪರವಾಗಿ ಗಟ್ಟಿಯಾಗಿ ನಿಂತಿರೋದು ಅದರಲ್ಲಿ ಎರಡನೇ ಇಲ್ಲ ಮತ್ತೆ ನಾ ಅವಾಗಲೇ ಹೇಳಿದ್ರೆ ನಮ್ಮ ಪ್ರಗತಿಪರರು ಸ್ವಂತ ಸಿಟ್ಟಿಂದ ಈಗ ಎದ್ದಿದ್ದಾರೆ ಅದನ್ನ ಪ್ರಚೋದನೆ ಮಾಡಕೋ ಮುಸಲ್ಮಾನ ಬೇಕಾಯಿತು ಮತ್ತೆ ಇವ್ನು ಹೇಳ್ತಾರಲ್ಲ ಮುಸಲ್ಮಾನರು ದಾಳಿ ಮಾಡಿದ್ರು ಹಿಂದೂ ಶ್ರದ್ಧಾ ಕೇಂದ್ರ ಹಿಂದೂ ಕ್ಷದಾ ಕ್ಷೇತ್ರ ಅಂತ ಮಂಜುನಾಥನೇ ಕಟ್ಟಾಕೊಂಡು ಅದ್ರಲ್ಲಿ ಸಾವಿರಾರು ಎಕರೆನ ಬಡಬಗ್ರ ಭೂಮಿಯನ್ನ ಲೂಟಿ ಹೊಡಿತಾವ್ರಲ್ಲಪ್ಪ ಸುತ್ತಮುತ್ತ ಅವ್ರಂದ್ರೆ ನಕ್ಸ್ಲೆಟ್ ಹಿಂದೂಗಳಲ್ವಾ ನಕ್ಸ್ಲೆಟ್ ಏನಪ್ಪಾ ಇನ್ ದೃಷ್ಟಿಯಲ್ಲಿ ನಾಚಿ ಕೆಟ್ಟವನೇ ಮತ್ತೆ ಮತಾಂತ್ರಿಗಳಂತೆ ಯಾವ ಮತಾಂತ್ರಿಗಳು ಬಡ್ಡಿ ದಂದಲ್ಲಿ ಕಣ್ಣಲ್ಲಿ ನೀರು ಆತ್ಮಹತ್ಯೆ ಮಾಡ್ಕೊತವ್ರಲ್ಲ ಸುಸೈಡ್ ಮಾಡ್ಕೊಂಡು ಸಾಯ್ತಾವ್ರಲ್ಲ ಮನೆ ಬಿಟ್ಟು ಓಡೋಗ್ತಾರಲ್ಲ ಇವ್ರಿಗೆ ಎದ್ಕೊಂಡು ಕುರಿಗಳು ದನಗಳು ಎಮ್ಮೆಗಳು ಹಿಡ್ಕೊಂಡು ಹೋಗ್ತಾವ್ರಲ್ಲ ಇವ್ರು ಯಾರು ಇವ್ರು ಮತಾಂತರಗೊಂಡವ್ರಾ ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ವಾ ಅವನು ಯಾವನ ಅಯೋಗ್ಯ ಗಿಳಿ ಕೂತ್ಕೊಂಡು ಕತೆ ಹೊಡಿತಾನೆ ಸತ್ಯಶೋಧನೆ ಅಂತ ಹೆಸರು ಬೇರೆ ಅಂತ ನೀವು ಪುಡ್ಗೋಸಿ ಸತ್ಯ ಶೋಧನೆ ಯಾವ ಸತ್ಯ ಶೋಧನೆ ಮಾಡ್ತಾ ಇದ್ರ ನೀವು ಅಲ್ಲ ಎಷ್ಟು ಅಯೋಗ್ಯ ಥರ ಇವರು ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ ಅವ್ರವ್ರ ಅಪ್ತಿರ್ ಮಾಡಿದಂಥ ಕರ್ಮಗಳನ್ನ ಅಸಹ್ಯಗಳನ್ನ ಕೆಲವು ಮಕ್ಳುಗಳು ಮಾಡ್ಕೊಂಡ್ ಅದಕ್ಕಿಂತ ಜೋರಾಗಿ ಇವರು ಸಮರ್ಥನೆ ಅಂದ್ರೆ ನಿಮ್ಮ ಮೇಲೆ ಅನುಮಾನ ಬರ್ತಾ ಸತ್ಯ ಶೋಧನೆ ಅಂತೆ ಎಲ್ಲದಕ್ಕೊಂದು ರೆಡಿಮೇಡ್ ಈ ಒಂದು ಕತೆ ಇದೆ ಕೃಷ್ಣೇಗೌಡ ರಾಣಿ ಅಂತ ಅಲ್ಲೊಬ್ಬ ಮೇರ್ ಇರ್ತಾನೆ ಎಲ್ಲದಕ್ಕೊಂದು ರೆಡಿಮೇಡ್ ಉತ್ತರ ಕೊಡ್ತಾ ಇರ್ತಾನೆ ಹಿಂಗೆ ಇವ್ರ ನಾಟಕಗಳೇನು ಇವನು ಕೇಳದಂತೆ ಅವನು ಹೇಳದಂತೆ ಎಲ್ಲನೂ ಕೇಳ್ತೀನಿ ಅವ್ರನ್ನೂ ಕೇಳ್ತೀನಿ ಒಡನಾಡಿಯವ್ರನ್ನೂ ಕೇಳ್ತೀನಿ ತಿಮ್ಳೂರಿನು ಕೇಳ್ತೀನಿ ಸತ್ಯ ಇರಬೇಕು ಏನಂತ ಕೇಳ್ತೀಯ ಇದೇ ನೋಟ್ ಬ್ಯಾನು ಮತ್ತೆ ಜಿ ಎಸ್ ಟಿ ಸಂದರ್ಭದಲ್ಲಿ ಬಾರಪ್ಪ ಚರ್ಚೆ ಅಂತೇಳಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲ್ನಲ್ಲಿ ಎರಡೆರಡು ದಿವಸ ನೀನು ಹೆಸರಾಕಂಡು ಕರೆದ್ರು ನಿನ್ನ ಆಹ್ವಾನ ಕೊಟ್ಟು ಕಾರ್ಯಕ್ರಮ ಮಾಡಿದ್ರು ಸುಳಿಲೇ ಇಲ್ಲ ನೀನು ನೋಡಿ ಬಂದು ಚರ್ಚೆ ಮಾಡೋದನ್ನ ನೀವು ಒನ್ ಮೇಗಳಲ್ವಾ ನೀವು ಒಂದ್ ಕಡೆ ಕುತ್ಕೊಂಡು ಭಾಷಣ ಹೊಡೆಯೋರು ಪುಂಗರಲ್ವಾ ನೀವು ಪುಂಗ್ತಾನಂತೆ ಅಲ್ಲಿ ಹೋಗಿ ಯಾವ್ದು ಎಲೆಕ್ಷನ್ಗಳಿಲ್ಲ ಯಾವುದು ಕಮಾಯಿಗಳಾಗ್ಲಿಲ್ಲ ಅದಕ್ಕೆ ಬಂದ ಈಗ ಪ್ರಸಾದ ತಗೊಂಡು ಮತ್ತೊಂದು ಇಷ್ಟು ದಿನ ಅವನು ಯಾವ ಗಿಳಿಯಾರ್ ಕೂತಾ ಹೇಳ್ತಾನಲ್ಲ ಎಂತ ಕುತಂತ್ರೀ ಹೇಳ್ತಾ ಸತ್ಯ ಶೋಧನೆ ಅಂತ ಹೊಂಟಿದ್ ಅಂತ ಹೇಳ್ಬಿಟ್ಟು ಆ ಈ ಕುತಂತ್ರಗಳ ಮಾತ್ರ ರೆಕಾರ್ಡ್ ಮಾಡ್ಕೊಳೋದು ಇನ್ನೇನೋ ಮಾಡ್ಕೊಳೋದು ತಗ್ಲಾಕ್ಸಕ್ ಹೋಗೋದು ಹಬ್ಧಿರ್ಗಿಂತ ಜಾಸ್ತಿ ಪ್ರೀತಿ ಇವ್ರ ಮೇಲೆ ಇವ್ರನ್ನ ಬಚಾವ್ ಮಾಡ್ಬೇಕು ಅಂತ ಅವನ ಹತ್ರ ಮಾತಾಡೋ ರೆಕಾರ್ಡ್ ಮಾಡ್ಕೊಂಬಿಡೋದು ಅತ ಹೇಳ್ತಾನೆ ಏನೋ ಹೌದು ನಾವು ಒಂದ್ ಕೋಟಿ ಖರ್ಚಾಯ್ತು ಹೇಳ್ತಾರ್ರಿ ಜನಸಾಮಾನ್ಯ ಹಂಗೆ ಇರ್ತಾನೆ ಪಾಪ ಅವ್ರಿಗೆಲ್ಲ ಅಹ್ ಸಮಸ್ಯೆ ಇದ್ದಾರಿಗೆ ಯಾರಾದ್ರೂ ಬರ್ತಾರೇನೋ ನೆರವಾಗ್ತಾರೇನೋ ಈ ಮುಖಾಂತರ ನಮ್ಗೆ ನೆರವಾಗ್ಲಿ ಹೌದು ಒಬ್ಬ ಮಗಳು ಕಳ್ಕೊಂಡವರು ಅವ್ರ ದುಃಖ ಅವ್ರಿಗೆ ಗೊತ್ತಿರುತ್ತೆ ಅವ್ನು ಕೆಟ್ಟನೋ ಒಳ್ಳೆನೋ ವೀರಪ್ಪನ್ಗೋಗಿ ಕೇಳಿ ಅವ್ರ ಮಗಳನ್ನ ಅವ್ರ ಅಪ್ಪನೇ ದೊಡ್ಡನಾಗಿರ್ತಾನೆ ಅರ್ಥ ಆಗ್ತದೆ ಯಾವ ವೀರಪ್ಪನ ತಾಯಿ ಕೇಳಿ ಅವನು ಆಗಿರ್ತಾನೆ ಮಗಳು ಕಳ್ಕೊಂಡು ಹೇಳ್ತಾನೆ ಮಗಳು ಅವ್ರ ಕುಟುಂಬದ ಹೆಣ್ಮಗಳ್ ಕರ್ಕೊಂಡಿ ಕಳ್ಕೊಂಡಿದ್ದಾರೆ ಅವ್ರು ದುಃಖದಲ್ಲಿ ಹೇಳ್ತಾರೆ ಯಾರು ನೆರವಾಗ್ತಾರೆ ನಮಗೂ ಅನುಕೂಲ ಮಾಡ್ಕೊಡ್ತಾರೆ ಹೌದು ಕೋಟಿ ಗಂಟೆ ಖರ್ಚಾಗಿದ್ದೀರಿ ಅಂತ ಹೇಳಿ ಅದನ್ನ ರೆಕಾರ್ಡ್ ಮಾಡ್ಕೊಳ್ಳೋದಂತೆ ರೆಕಾರ್ಡ್ ಮಾಡ್ತಾನೆ ಅದ್ಯಾವುದೋ ಬಾವಿಲಿ ವಾರೀಜ ಅವ್ರ ಸತ್ರ ಅಂತೆ ಅವ್ರನ್ನ ಫೋನ್ ಮಾಡಿ ಕೇಳೋದಂತೆ ನಿಮ್ಗೆಲ್ಲ ಪ್ಲಾನ್ ಅಂತ ಯಾವನಿ ಗೊತ್ತಾಗಲ್ಲ ಇನ್ನು ಅಷ್ಟೊಂದು ಬಕ್ರಗಳ ಜನಗಳು ಗೊತ್ತಾಗಲ್ಲ ನಿಮ್ಮ ಪ್ಲ್ಯಾನ್ಗಳೇನು ಅಂತ ಎಲ್ಲದಕ್ಕೂ ಉತ್ತರ ಅಯ್ಯೋ ನಾವು ಈ ವಿಚಾರನ ಬಯಲು ಮಾಡಿದರೆ ಇನ್ನೊಂದು ತರ್ತಾರೆ ಇನ್ನೊಂದು ಸತ್ಯವಲ್ಲಿನೋ ಪ್ರೇಮವಲ್ಲಿನೋ ಏನೋ ತರ್ತಾರೆ ನೀನು ಯಾಕಪ್ಪ ಸಮರ್ಥನೆ ಹಂಗಾದ್ರೆ ನೀನು ಯಾವನಪ್ಪ ನೀನು ಅವ್ರು ವಾರಿಸ್ತಾರಣ ವಾರಿಸ್ತಾರಣ್ಣ ನಿಮಗೆ ಅವ್ರ ಪ್ರಸಾದಗಳ ನೀವೆಲ್ಲ ನೀವೇನು ಸಮರ್ಥನೆ ಮಾಡಬೇಕು ಏನು ಸಮರ್ಥನೆ ಮಾಡ್ತೀರಾ ಸತ್ಯ ಅಂತೆ ಸತ್ಯ ಶೋಧನೆ ಅಂತೆ ನೂರಾರು ಆಗಿದೆಯಲ್ಲಪ್ಪ ಅಲ್ಲಿ ಸೌಜನ್ಯ ಪ್ರಕರಣ ಆಗದಕ್ಕಿಂತ ಮುಂಚೆ ನಾನೂರ ಐದು ಬೆಳಕಿಗೆ ಬಂದಿದ್ದು ಅದಾದ್ಮೇಲೆ ಹೆಂಗ ಕಮ್ಮಿ ಆಗ್ಬಿಡುತ್ತೆ ಮತ್ತೆ ಏನಕ್ಕೆ ಕಮ್ಮಿ ಅಂತಪ್ಪ ಹೇಳ್ತಾರಲ್ಲ ಅಯ್ಯೋ ಅಲ್ಲಿ ಎಂಥ ಮುಟ್ಟಾಡ್ತರ ಮಾತಾಡ್ತಾರೆ ಅಂದ್ರೆ ಅಲ್ಲಿ ಧರ್ಮಸ್ಥಳ ಬಂದು ಸತ ಪುಣ್ಯ ಬರುತ್ತೆ ಅಂತಲೋ ಮೋಕ್ಷ ಸಿಗುತ್ತೆ ಅಂತ ಸತ ಹೋಗ್ಬಿಡ್ತಾರಂತೆ ಹಂಗ ಬೇರೆ ಯಾವ ದೇವಸ್ಥಾನಗಳು ಶಕ್ತಿ ಇಲ್ಲ ಅದೊಂದೇ ಅಂತನಾ ಅಲ್ಲೆಲ್ಲಿ ಪುಣ್ಯ ಬರಲ್ಲ ಅಂತನ ಜನಗಳು ಎಲ್ಲಿ ಹೋಗ್ತಾನೆ ಇಲ್ವಾಂಗಾದ್ರೆ ಇಡೀ ಕರ್ನಾಟಕ ಅಥವಾ ಇಂಡಿಯಾದಲ್ಲಿ ಬೇರೆ ಯಾವ ದೇವ್ ಹಿಂದೂ ದೇವಸ್ಥಾನ ಹತ್ರನೂ ಹೋಗ್ತಾ ಇಲ್ವಾ ಯಾರುವೆ ಅಲ್ಲೇ ಹೋಗಿ ಸಾಯ್ತಾ ಇದಾರೆ ಹಂಗಾದ್ರೆ ಯಾವ ಮುಖ ಓತ್ಕೊಂಡು ಹೇಳ್ತಿರ್ರಿ ಮೋಕ್ಷ ಸಿಗುತ್ತೆ ಅಂತ ಸಾಯ್ತಾರೆ ಅಂತ ಹೇಳ್ಬಿಟ್ಟು ಸೌಜನ್ಯ ಪ್ರಕರಣ ಆದ್ಮೇಲೆ ಯಾಕೆ ಇದಕ್ಕಿಂತ ಕಮ್ಮಿ ಆಯ್ತು ಅವಾಗ ಯಾರಿಗೂ ಮೋಕ್ಷ ಬೇಡವಾಗಿತ್ತ ಅದಕ್ಕೆ ಹೇಳ್ದು ಅವರ ಪ್ರಸಾದಗಳ ತರ ಮಾತಾಡ್ತಾ ಇದ್ರಲ್ಲ ನೀವು ನಾಚಿಕೆ ಆಗಲ್ವಾ ಇಷ್ಟ್ರ ನಡುವೆ ನಿಮ್ಗೆ ನೈತಿಕತೆ ಪ್ರಶ್ನೆ ಕೇಳುವಿಲ್ಲ ಊರಿಗೆಲ್ಲ ನ್ಯಾಯ ಹೇಳ್ತಾರ ಅವರು ಗಂಡ ಹೆಂಡತಿ ಜಗ್ಲಕ್ ನ್ಯಾಯ ಹೇಳ್ತಾರೆ ಅಣ್ಣ ತಮ್ಮನ ಜಗ್ಲಕ್ಕೆ ನ್ಯಾಯ ಹೇಳ್ತಾರೆ ಎಲ್ಲದಕ್ಕೂ ನ್ಯಾಯ ಹೇಳಕ್ ಬರ್ತಾರೆ ಈ ವಿಚಾರದಲ್ಲಿ ನೈತಿಕ ಮಾತಾಡ್ರಪ್ಪ ಬಾಯ್ಬಿಡಿದ್ದು ಯಾಕೆ ಕೇಳ್ತಾ ಇಲ್ಲ ನೀವು ನಿಮ್ ಇಡೀ ಮಾತುಕತೆಯಲ್ಲಿ ಎಲ್ಲಾದ್ರೂ ಸಹ ಆ ಹುಡುಗಿಗೆ ಗಾಯ್ತಾರಪ್ಪ ಒಂದು ಸಣ್ಣ ಕಣಿಕಾರ ಇಲ್ವ ನಿಮ್ಮೆಲ್ಲ ಒಂದು ಸಣ್ಣ ಕಣಿಕಾರ ಇಲ್ವಲ್ಲೂ ನಿಮ್ಮ ಯೋಗ್ಯತೆಗೆ ಅದೇ ಹೋಗಿ ಬಂದು ಹೋಗಿ ಬಂದು ಮುಗಿತೋದ್ರು ಅಂತಲ್ಲ ತಕೋದ್ರು ಅಂದಂಗೆ ಅದೇ ಬಂದ್ಬಿಟ್ರಿ ನೀವು ಮುಸಲ್ಮಾನ ಕೇಳ್ದ ಅಥವಾ ಎಂತನಪ್ಪ ಇದು ಮತಾಂತ್ರಿಗಳು ಮತಾಂತ್ರಿಗಳು ಯಾರನ್ನ ಈ ಮ ನಮ್ಮ ಒಡನಾಡಿ ಹೆಸರು ಹೆಸಕೊಂಡು ಹೇಳ್ತಾ ಇರೋದು ಮತಾಂತ್ರಿಗಳು ಅಂತ ಯಾಕೆ ಸ್ಟ್ಯಾನ್ ಹೆಸರು ಇದೆಯಲ್ಲ ಆ ಸ್ಟ್ಯಾನ್ಲಿನ್ ಒಂದು ಎಸ್ ಇದೆಯಲ್ಲ ಅದಕ್ಕೆ ಮತಾಂತ್ರಿಗಳು ಅಂತ ಹೇಳೋದು ನಾನು ಅವತ್ತು ಹೇಳ್ತೀನಿ ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ ಅಲ್ಲಿ ಒಡನಾಡಿ ಸಂಸ್ಥೆಯನ್ನ ನೋಡ್ಕೊಂಡವ್ರು ಇಬ್ರು ಸ್ಟ್ಯಾನ್ಲಿ ಮತ್ತೆ ಪರಶುರಾಮ್ ಗೌಡ ಪರಶುರಾಮ್ ಪರಶುರಾಮ್ ಗೌಡ ವಕ್ಲಿಗರವರು ಏನು ಕ್ರಿಶ್ಚಿಯನ್ ಸಂಸ್ಥೆ ಅಂತ ಅಭಿಸ್ಬಿಟ್ಟಿರಲ್ಲ ಮತಾಂತರಿಗಳಂತೆ ಯಾರನ್ನ ಮತಾಂತರ ಮಾಡಕ ಬಂದಿರಲಿ ಯಾರು ಮತಾಂತರ ಮಾಡ್ಬೇಕು ಯಾಕೆ ಮತಾಂತರ ಮಾಡ್ತಾರೆ ಇರೋ ವಿಚಾರ ಮಾತಾಡಿ ನೆಕ್ಸ್ಲೈಟ್ ಬೇರೆ ಕಣ್ಣು ಹಾಕಿರೋ ಯಾರು ನೆಕ್ಸ್ಲೈಟ್ ಭೂಮಿ ಕಿತ್ಕೊಂಡ್ರಲ್ಲಪ್ಪಾ ಅಲ್ಲಿ ಇವತ್ತು ಕೋಲ್ಟಲ್ಲಿ ಆಯ್ತಲ್ಲ ಮಕ್ ಮಂಗ್ಳಾಯ್ತು ಕಳ್ಸಿದ್ರಲ್ಲ ಅಲ್ಲಿ ಸತ್ಯಶೋಧನೆ ಸಮಿತಿ ಅಲ್ಲಿ ಹೋಗ್ಲಿಲ್ವಾ ಬಡಬಗ್ರನೆಲ್ಲ ಪಾಪ ಗಲಿತರುದಲ್ಲಿ ಭೂಮಿ ಎಷ್ಟು ಕಿತ್ಕೊಂಡ್ರು ಏನು ಕತೆ ಅಂತ ಸತ್ಯ ಸತ್ಯಶೋಧನೆ ಅದು ಇರಲಿಲ್ವಾ ಬಡ್ಡಿದಂದಲ್ಲಿ ಎಷ್ಟು ಜನ ಸತ್ರು ಅಂತ ಇರಲಿಲ್ವಾ ಅದನ್ನ ತೋರಿಸಿ ನೋಡೋಣ ಅದನ್ ತೋರಿಸ್ರಪ್ಪ ನೋಡೋಣ ಅಲ್ಲಿ ಕುತ್ಕೊಂಡು ಓಹ್ ಇವನು ಎಲ್ಲರತೂ ಹೋಗ್ತಾನಂತೆ ಕೇಳಿಬಿಡ್ತಾನಂತೆ ಹಿಂಗಿದೆಯಾ ಮೀಟ್ರ್ ಧೈರ್ಯದೇ ಅಷ್ಟು ಧೈರ್ಯ ಏನಪ್ಪಾ ನೋಡೋಣ ಅಷ್ಟು ಬೇಡ ಇದೇ ಸೋಷಿಯಲ್ ಮೀಡಿಯಲ್ಲಿ ತೀರ್ಥಹಳ್ಳಿ ಕಡೆ ಒಂದು ಹುಡುಗಿ ಹೆಂಗ್ ಮಕ್ಕ ಹೋಯ್ತು ಚಪ್ಪುಳಿತಾನ ಹೊಡಿತು ನಿನ್ನ ಅರ್ಥದಲ್ಲಿ ಮಾತಾಡಿದಲ್ಲ ಆ ಕೇತರ ಕುತ್ಕೊಂಡ್ ಮಾತಾಡಿ ನೋಡೋಣ ಆ ಕೇತರ ಕುತ್ಕೊಂಡು ಮಾತಾಡಿ ನೋಡೋಣ ನಿನ್ಗೆ ಯೋಗ್ಯತೆ ಇದ್ರೆ ಫಸ್ಟ್ ಮಂಜುನಾಥನ್ ಸೆರೆ ಬಿಡಿಸು ನೀನು ಹಿಂದೂ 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 ದೇವರು ನಮ್ಮ ಮಂಜುನಾಥನ ಯಾರು ಕಬ್ಜಾ ಮಾಡಿದ್ದಾರೆ ಯಾರು ಕಾಲಿ ಕೈ ಕಾಲಿ ಕಟ್ಟಾಕಿದ್ದಾರೆ ಜೀತಕ್ಕೆ ಇಟ್ಕೊಂಡವ್ರೆ ಆ ಜೀತ ಮುಕ್ತಿ ಮಾಡ್ಸು ನಿಂಗೆ ತಾಕತ್ತಿದ್ರು ನೋಡ್ತೀನಿ ಅದನ್ನು ಮಾಡಿಸು ಆಮೇಲೆ ಹೇಳು ಹಿಂದೂ ಪಂದು ಅಂತ ತಿಂಬ್ರೋಡಿಯವರೇ ನಿಮಗೆ ಧೈರ್ಯ ಇದ್ದರೆ ಅವನ ಎಲ್ಲ ಕಚ್ಚೆ ಪ್ರಾಣಗಳನ್ನು ನಿಮಗೆ ಗೊತ್ತಿದೆಯಲ್ವಾ ಬೀದಿಗಿಡಿ ಜನಗಳ ಮುಂದೆ ಇಡಿ ಜನಗಳ ಮುಂದೆ ಇಡಿ ಸೌಜನ್ಯ ಅಷ್ಟೇ ಬೇರೆ ಹೆಣ್ಮಕ್ಳು ಸಹ ಅವ್ರು ಯಾವುದೇ ಜಾತಿಯರು ಆಗಿರಲಿ ಯಾವುದೇ ಧರ್ಮದಲ್ಲಾಗಿರಲಿ ಯಾವುದೇ ಧರ್ಮದಲ್ಲಾಗಿರಲಿ ಅವರು ಸಹ ಹೆಣ್ಮಕ್ಳೇ ಯೋಗ್ಯತೆ ಹೇಳ್ತಾನೆ ಕುತ್ಕೊಂಡಲ್ಲಿ ಹಿಂದೂ ಹುಡುಗರು ಬೇರೆ ಜಾತಿ ಧರ್ಮದ ಹುಡುಗರನ್ನ ಮದುವೆ ಮಾಡ್ಕೊಬೇಡಿ ನೀನು ಮಾಡ್ಕೊಂಡು ತೋರ್ಸಪ್ಪ ಅಷ್ಟು ನೀನು ಮಾಡ್ಕೊಂಡು ತೋರ್ಸಪ್ಪ ಇಲ್ಲ ಆಗ್ತಾರೆ ಮಾತಾಡೋದು ಜಾಸ್ತಿ ಇನ್ನೊಬ್ಬ ಮುದ್ಕ ಮುದಿಯ ಇದ್ಳು ನಾಲ್ಕು ಐದೈದು ಮಕ್ಕಳು ಮಾಡ್ಕೊಳ್ಳಿಂತ ಮುತಾಲಿಕ ಅವನು ಅವನಂತೂ ಮಾಡ್ಕೊಂಡಿಲ್ಲ ಇನ್ನೊಬ್ಬ ಮಾಧುವ ಸಂವಿಧಾನ ಒಬ್ರು ಹೇಳ್ತಾರೆ ನಮ್ಮ ಹುಡುಗಿರು ಬೇರೆ ಜಾತಿಗೆ ಹೊಡ್ತಾರೆ ಅಂತ ಹೇಳಿ ನಿಮ್ಗೆ ಯಾಕೆ ಸನ್ಯಾಸಿಗಳು ಇವೆಲ್ಲ ಕತೆ ಯಾಕೆ ಕತೆ ಸತ್ಯಶೋಧನಾ ಸಮಿತಿ ಎಲ್ಲ ದೊಡ್ಡ ಹೆಡ್ಬಿಡಂಗಿಗಳು ಎಲ್ಲರಿಗೂ ಗೊತ್ತಾಗುತ್ತೆ ಏನು ತಿನ್ಕೊಂಡಿದ್ರಿ ಏನು ತಿಂದಿದಿರಾ ಅಂತ ಹೇಳ್ಬಿಟ್ಟು ತಿಂದೆ ಬುಗ್ತಾ ಇರೋದು ಇದರಲ್ಲಿ ಯಾವ ಹಿಂದೂ ರಕ್ಷಣೆ ಮತ್ತೊಂದು ಪುಡ್ಗೋಸಿ ಮತ್ತೊಂದು ಎಂಥದ್ದು ಇಲ್ಲ ನೀವು ತಿನ್ಬಾರದು ತಿಂದು ಮಾಡಬಾರ ಕೆಲಸ ಮಾಡ್ತಾ ಇದ್ರ ಮಾಡಬಾರ್ದು ಕೆಲಸ ಮಾಡ್ತಾ ಇದ್ರ ಅದಕ್ಕೆ ಕಾಲನೇ ಉತ್ತರ ಕೊಡುತ್ತೆ excellence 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 neat academy 150 topics complete concept of biology chemistry physics most simplified methods easy to understand hard to forget explanation all these all these in excellence neat academy with their a ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಝೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ